ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಮತ್ತು ಎಲ್ಲ ಧರ್ಮದ ಜನರು, ಹಿಂದೂ, ಮುಸ್ಲಿಂ, ಸಿಖ್ಖರು, ಜೈನರು, ಬೌದ್ಧರು ಹಾಗೂ ಹಿಂದುಳಿದ ವರ್ಗದ ಜನರ ಬೆಂಬಲದೊಂದಿಗೆ ಪ್ರಸಕ್ತ ಜರುಗುತ್ತಿರುವ ಹದಿನೆಂಟನೇ ಲೋಕಸಭಾ ಚುನಾವಣೆ ಸಮರ್ಥವಾಗಿ ಎದುರಿಸಲಿದ್ದೇವೆ ಎಂದು ಪ್ರಹಾರ ಜನಶಕ್ತಿ ಪಾರ್ಟಿಯ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಎಸ್ ಚೌಧರಿ ತಿಳಿಸಿದ್ದಾರೆ. ಪ್ರವೀಣ್ ಎಸ್ ಚೌಧರಿ ಅವರು ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಸಮುದಾಯದ ಮುಖ್ಯಸ್ಥರಾದ ಶೇಖರ್ ಸಿಂಗ್ ಹಾಗೂ ನಮ್ಮ ಪಕ್ಷದ ಜಿಲ್ಲಾ ಘಟಕದ ಪ್ರಮುಖರ ಅಭಿಪ್ರಾಯದ ಮೇರೆಗೆ ಕಲಬುರಗಿ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಜನಸೇವೆಯಲ್ಲಿ ತೊಡಗಿರುವ ಹಾಗೂ ಎಲ್ಲ ಜಾತಿ ಜನಾಂಗದವರ ವಿಶ್ವಾಸ ಗಳಿಸಿರುವ ಉತ್ಸಾಹಿ ಯುವಕರಾದ ವಿಜಯಕುಮಾರ್ ಚಿಂಚನಸೂರ್ಕರ್ ಅವರನ್ನ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಲಿದ್ದಾರೆ ಎಂದು ಚೌಧರಿ ಅವರು ಮಾಹಿತಿ ನೀಡಿದ್ದಾರೆ.
ಕಲಬುರಗಿಯಲ್ಲಿ ನಾವು ಘೋಷಿಸಿದಂಥ ಲ ಜನವರಿ ಒಳಗಡೆ ಘೋಷಿಸಿದಂಗೆ ನಾವು ಈ ಬಾರಿ ಕಣಕ್ಕಿಳಿಸ್ತೇವೆ ಅಂತ ಘೋಷಿಸಿದಂಗೆ ನಾವು ಪ್ರಹಾರ ಜನಶಕ್ತಿ ಪಕ್ಷದಿಂದ ಅಭ್ಯರ್ಥಿ ನಮ್ಮ ವಿಜಯ್ ಕುಮಾರ್ ಅವರನ್ನು, ವಿಜಯ್ ಕುಮಾರ್ ಚಿಂಚನಸೂರ್ ಅವರನ್ನು ನಾವು ಈ ಬಾರಿ ನಮ್ಮ ಪದ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾವು ಕಣಕ್ಕಿಳಿಸಲಿದ್ದೇವೆ ಎಂದು ನಾನು ಈ ಸದ್ದು ಘೋಷಣೆ ಮಾಡಕ್ಕೆ ಬಂದಿದ್ದೆ. ಸೊ ಅದೇ ರೀತಿ ಈ ಅಲೆಮಾರಿ ಹಾಗೂ ಅಲೆಮಾರಿ ಹಿಂದುಳಿದ ವರ್ಗ ಮತ್ತು ಕೆಲವು ಹಿಂದೂ ಮುಸ್ಲಿಂ ಬಾಂಧವರು, ಸಿಖ್ಖರು ಎಲ್ಲರೂ ಒಂದು ಒಗ್ಗಟ್ಟದಿಂದ ನಮಗೆ ಬೆಂಬಲ ಸೂಚರ. ಅದೇ ಪ್ರಕಾರ ಅದೇ ಬೆಂಬಲದಿಂದ ನಾವು ಈ ಚುನಾವಣೆಯನ್ನು ಸ್ಪರ್ಧೆನೂ ಮಾಡ್ತೀವಿ. ನಾವು ಚುನಾವಣೆಯನ್ನು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ಲೀಡ್ಲಿಂದ ನಾವು ಗೆದ್ದಿತೀವಿ ಅನ್ನೋದು ನಮಗೆ ಭರವಸೆ ಐತಿ. ಎಲ್ಲ ಸಮುದಾಯಗಳ ನಮ್ಗೆ ಹಿಂದೆ ಬೆನ್ನಿಗೆ ನಿಂತಾರ, ಅರ್ಸಲಿಂದ ನಾವು ಮಾಡ್ತೇವೆ. ಇದರಿಂದ ಎರಡು ಮಾತು ಹೇಳ್ತೀವಿ.
ಜನತೆಗೆ ನನ್ನ ನಮಸ್ಕಾರಗಳು. ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಪಾದಕ್ಕೆ ನಾನು ನಮಿಸುತ್ತಾ, ಇಂದು ನಮ್ಮ ಪ್ರಹಾರ ಜನಶಕ್ತಿ ಒಂದು ಪಕ್ಷದ ಪರವಾಗಿ ಇವತ್ತು ಏನಪ್ಪ ಅಂದ್ರೆ, ಇವತ್ತೊಂದು ಸಣ್ಣ ಕುಟುಂಬದಲ್ಲಿ ಬೆಳೆದಂತ ವ್ಯಕ್ತಿಗೆ, ಒಂದು ಬಡತನ ಕುಟುಂಬದಲ್ಲಿ ಬೆಳೆದುಕೊಂಡು ಬಂದಂತ ವ್ಯಕ್ತಿಗೆ ಇವತ್ತೇನಪ್ಪ ಅಂತಂದ್ರೆ ಪ್ರಹಾರ ಜನಶಕ್ತಿ ಇವತ್ತು ಪಕ್ಷವನ್ನೇನಪ್ಪ ಅಂತಂದ್ರು ನನಗೆ ಗುರುತಿಸೇನಪ್ಪ ಅಂತಂದ್ರೆ ಇವತ್ತೇನದ ಅವ್ರ ಪಕ್ಷದ ವತಿಯಿಂದ ನನಗ ಎಂ ಪಿ ಕಾಂಟೆಸ್ಟ್ ಮಾಡಿ ರಾಜ್ಯಸಭೆಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರಿಗೆ ನಾನು ಲೋಕಸಭಾ ಚುನಾವಣೆ ಟಿಕೆಟ್ ಕೊಟ್ಟಿದ್ದಾರೆ. ಅವರಿಗೆ ಏನಪ್ಪಾ ಅಂತಂದ್ರೆ ಆ ಪಕ್ಷಕ್ಕೆ ಮತ್ತು ಅವರ ಜಿಲ್ಲಾಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷರಿಗೆ ನಾನು ಹೃತ್ಪೂರ್ವಕ ತುಂಬುರದ ಧನ್ಯಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ಇವತ್ತು ಏನಪ್ಪಾ ಅಂತಂದ್ರೆ ಒಬ್ಬ ಸರ್ವಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತ ವ್ಯಕ್ತಿಗೆ ಇವತ್ತು ಒಂದು ಆ ಕಲಬುರಗಿ ಜಿಲ್ಲೆಯಾದಂತ ವ್ಯಕ್ತಿಗೆ ಇವತ್ತೇನಾದ ರಾಜ್ಯ ಮಟ್ಟದಿಂದ ಇವತ್ತು ನಮ್ಮ ಸಾಹೇಬ್ರಾದಂತ ಚೌಧರಿ ಸಾಹೇಬರು ಇವತ್ತು ಆ, ಇಲ್ಲಿ ಬಂದು ನಮಗೆ ಟಿಕೆಟ್ ಕೊಟ್ಟಿದ್ದಾರೆ. ಇವತ್ತು ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆ ಜನತೆಗೆ ನಾನು ಒಂದು ವಿನಂತಿ ಮಾಡಿಕೊಳ್ಳೋದೇನಪ್ಪಾ ಅಂತಂದ್ರೆ, ನಾನು ನಿಮ್ಮ ಮನೆಯ ಮಗ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕಲಬುರಗಿಯಲ್ಲಿ ಹುಟ್ಟಿದಂತ ವ್ಯಕ್ತಿ ನಿಮ್ಮ ಮನೆ ಮಗನಾಗಿದ್ದೇನೆ. ನೀವು ಕೂಡ ಎಲ್ಲಾ ಜಾತಿ ಜನಾಂಗದವರು ನನಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಮತವನ್ನು ನನಗೆ ಹಾಕ ಈ ಕಲಬುರಗಿ ಜಿಲ್ಲೆಯಿಂದ ಆರಿಸಿ ತರಬೇಕಾಗಿ ನನ್ನ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ. ಇವತ್ತು ನಾವು ಮುಂದೆ ಬರ್ತಕ್ಕಂಥ ಈ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾವು ತಮ್ಮ ಕಲಬುರಗಿ ಜಿಲ್ಲಾ ಜಿಲ್ಲೆಯ ಜನತೆ ಆಶೀರ್ವಾದದಿಂದ ನಿಮ್ಮ ಓಟ್ಗಳಿಂದ ನಾವು ಗೆದ್ದ ನಂತರ ಫಸ್ಟ್ ನಮ್ಮ ಒಂದು
ಕಲಬುರಗಿಯ ನಗರದಲ್ಲಿರುವಂಥ ಇರುವಂಥ ನೀರಿನ ಕೊರತೆ.
ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥ ನೀರಿನ ಕೊರತೆ ಮತ್ತು ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥ ಇವತ್ತು ಎಷ್ಟೋ ವರ್ಷ ಆಯ್ತು ಕಲಬುರಗಿ ನಗರದಲ್ಲಿ ಝೋಪಡಿಗಳಿವೆ. ಇವತ್ತ ಆ ಊರಿಗೆ ಏನಪ್ಪಾ ಅಂದ್ರೆ ಇಲ್ಲಿವರೆಗೆ ತನ್ನ ಹಕ್ಕುಪತ್ರ ಕೊಟ್ಟಿಲ್ಲ. ಮತ್ತು ಅದೇ ರೀತಿಯಾಗಿ ಕಲಬುರಗಿ ನಗರದಲ್ಲಿ ಇವತ್ತು ಮಾಡಕ್ಕ ಕೈಗಳಿವೆ, ಆದ್ರೆ ಕೆಲಸಗಳಿಲ್ಲ, ಇಲ್ಲಿ ಫ್ಯಾಕ್ಟ್ರಿಗಳಿಲ್ಲ, ಇಲ್ಲಿ ಇಂಡಸ್ಟ್ರಿಗಳಿಲ್ಲ. ಇಲ್ಲಿ ಹಾಗಾಗಿ ಏನದ ಮುಂದೆ ಬರ್ತಕ್ಕಂಥ ಚುನಾವಣೆ ಎಲ್ಲ ನನ್ನ ಕಲಬುರಗಿ ಜಿಲ್ಲೆಯ ಜನತೆ ಆಶೀರ್ವಾದದಿಂದ ನನ್ನನ್ನು ಜಯಗಳಿಸಿದರೆ ನಾನು ನನ್ನ ಒಂದು ಶಕ್ತಿ ಶಕ್ತಿ ಮೀರಿ ಹಗಲಿರುಳು ಕಲಬುರಗಿ ಜನ ಜನತೆಗೋಸ್ಕರ ನಾನು ದುಡಿತೇನೆಂದು ಈ ಒಂದು ನಿಮ್ಮ ಚಾನೆಲ್ ಮುಖಾಂತರ ಹೇಳಲು ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.